ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಿದ್ಯಾ ಮತ್ತು ಭದ್ರಾ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಚಿಕ್ಕತೇಶ್ವರಿಗೆ ಸರಿಯಾಗಿ ಗೂಟ ಇಡ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಸುಭಾಷ್ ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಿದ್ದಾರೆ. ನಂದಿನಿ ಬದುಕನ್ನೇ ಹಾಳು ಮಾಡಬೇಕು ಅಂತ ಮುಂದಾದಂಥ ಸುಭಾಷ್ ಕರ್ಮಕಾಂಡ ಇಡೀ ಮನೆಯವರ ಮುಂದೆ ಬಟ ಬಯಲಾಗ್ತದೆ. ಹಾಗಿದ್ರೆ ಇಲ್ಲಿ ಚಿಕ್ಕತ್ತೆ ಮತ್ತು ಸುಭಾಷ್ಗೆ ಗೇಟ್ ಪಾಸ್ ಸಿಗ್ತಾ ಮನೆಯಿಂದ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. Because ಇಲ್ಲಿ ಅಪ್ಪಯ್ಯ ಶಿವರಾಮೇಗೌಡರು ಭದ್ರ ಅಂತ ಹೇಳಿ ಕರೆದುಬಿಟ್ರು, ತದನಂತರ ಬಾಯಿ ತಪ್ಪಿ ಬಂತು ಅಂತ ಹೇಳಿದರು. ಈ ಕಡೆ ಅಪ್ಪ ಭದ್ರ ಅಂತ ಕರೆದ್ರು ಅನ್ನೋ ಒಂದು ಖುಷಿ ಪಡಬೇಕು, ಅಥವಾ ಬಾಯಿ ತಪ್ಪಿ ಬಂತು ಅಂತ ಹೇಳಿದ ಮಾತ್ರಕ್ಕೆ ಬೇಜಾರು ಮಾಡ್ಕೋಬೇಕು. ನಿಜಕ್ಕೂ ಕೂಡ ಏನು ಮಾಡಬೇಕು ಅಂತ ಭದ್ರಕ್ಕೆ ಗೊತ್ತಾಗ್ತಿಲ್ಲ, ತುಂಬ ಬೇಜಾರು ಮಾಡ್ಕೋತಿದ್ದಾರೆ. ಆದರೆ ಇಲ್ಲಿ ಕ್ವಾಟ್ಲಿ ಮಾತ್ರ ಅಯ್ಯೋ ಗೆಳೆಯ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತಮ್ಮ, ಅಯ್ಯೋ ಮಾವಯ್ಯ ಅಪ್ಪಿ ತಪ್ಪಿ ಮಾತಾಡಿದ್ದಲ್ಲ ಭದ್ರ ಅಂತ ಕರೆದಿದ್ದಲ್ಲ, ಅವರು ನಿಜವಾಗ್ಲೂ ಮನಸ್ಸಿಂದಾನೇ ಕರೆದದ್ದು, ನೀನು ಅದ್ರ ಬಗ್ಗೆ ತಪ್ಪು ತಿಳ್ಕೊತಿದ್ಯಾ. ಕೆಲವೊಮ್ಮೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಪ್ರೀತಿ ಎಷ್ಟೇ ಕೋಪ ಏನೇ ಸಿಟ್ಟು ಇದ್ರೂ ಕೂಡ ತನ್ನಿಂದ ತಾನೇ ಹೊರಗಡೆ ಬಂದ್ಬಿಡುತ್ತೆ. ಅದೇ ಈಗಲೂ ಕೂಡ ಆಗಿರೋದು. ನೀನು ಯಾಕೆ ಬೇಜಾರು ಮಾಡ್ಕೋತಿದ್ಯಾ ಅಂದಾಗ, ಅಯ್ಯೋ ಅಪ್ಪಯ್ಯ ನನ್ನ ಮನಸ್ಸಿಂದ ಭದ್ರ ಅಂತ ಕರೆದು ನಾನು ಒಪ್ಕೊಂಡ್ರೆ ಸಾಕು, ನಿಜಕ್ಕೂ ಕೂಡ ನಾನು ತಪ್ಪು ಮಾಡಿದ್ದೀನಿ, ಅದಕ್ಕೆ ಇಷ್ಟೆಲ್ಲ ದೊಡ್ಡ ಶಿಕ್ಷೆ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಅಪ್ಪಯ್ಯ ನನ್ನ ತಪ್ಪನ್ನು ಕ್ಷಮಿಸ್ತಾನೇ ಇಲ್ಲ, ನಿಜಕ್ಕೂ ಕೂಡ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಭದ್ರ ಹೇಳಿದಾಗ ಈ ಕಡೆ ಅಯ್ಯೋ ಅಂತಮ್ಮ ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ, ಎಲ್ಲ ಕೂಡ ಸರಿ ಹೋಗುತ್ತೆ ನೋಡು, ಎಲೆಕ್ಷನ್ ಮುಗಿಯೋದ್ರ ಒಳಗಡೆ ಮನ್ಸಾರೆ ನನ್ನ ಮಗ ಭದ್ರ ಅಂತ ಒಪ್ಕೊಂಡು ಸಾರಿ ಹೇಳ್ತಾರೆ ನನ್ನ ಮಗ ಭದ್ರ ಅಂತ ಹೇಳಿ, ಅಂಥ ದಿನ ಬಂದೇ ಬರುತ್ತೆ, ನೀನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಅಣ್ತಮ್ಮ ಹೇಳ್ತಿದ್ದಾರೆ. ಈ ಕಡೆ ಭದ್ರ ಆ ರೀತಿ ಆದರೆ ಸಾಕು, ನಿಜಕ್ಕೂ ಕೂಡ ನಮ್ಮ ಅಪ್ಪಯ್ಯ ಒಂದು ಬಾರಿ ನನ್ನ ಮಗ ಅಂತ ಮನ್ಸಾರೆ ಕದ್ಬಿಟ್ಟು ಕರೆದು ಬಿಟ್ರೆ ಆ ನಂತರ ನನಗೆ ಸಾವು ಬಂದರೂ ಪರವಾಗಿಲ್ಲ, ಆದರೆ ನನ್ನ ಅಪ್ಪಯ್ಯ ನನ್ನ ದೇವರು ನನ್ನ ಜೊತೆ ಮಾತಾಡಬೇಕು ಅಷ್ಟೇ, ಅಪ್ಪಯ್ಯ ನನ್ನನ್ನು ಕ್ಷಮಿಸ್ಬಿಟ್ರೆ ಸಾಕು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ಭದ್ರ. ಅಯ್ಯೋ ಈ ರೀತಿ ಯಾಕೆ ಯಾಕೆ ಮಾತಾಡ್ತೀಯಾ ಅಂತಮ್ಮ, ಸುಮ್ಮನೆ ಆ ರೀತಿ ಎಲ್ಲ ಸಾವನ್ ಬಗ್ಗೆ ಎಲ್ಲ ಮಾತಾಡಬೇಡ, ನಿಜಕ್ಕೂ ಕೂಡ ಮಾವಯ್ಯ ಕ್ಷಮಿಸ್ತಾರೆ, ನೀನು ಯಾಕೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ಯಾ, ಎಲ್ಲವೂ ಕೂಡ ಒಳ್ಳೆಯದಾಗೆ ಆಗತ್ತೆ ಅಂತ ಹೇಳಿ ಬದ್ ಭದ್ರಂಗೆ ಸಮಾಧಾನ ಮಾಡ್ತಿದ್ದಾರೆ ಕ್ವಾಟ್ಲೆ ಕೂಡ. ಆತ ಕಡೆ ಅಜ್ಜಿ ಮನೆಗೆ ಅವರ ಗೆಳತಿ ಬಂದಿದ್ದಾರೆ. ಗೆಳತಿನ ಜೊತೆ ಕುತ್ಕೊಂಡಿದೆ, ಎಲೆ ಅಡಿಕೆ ಹಾಕೋತಿರ್ತಾರೆ ಅಜ್ಜಿ ಕೂಡ. ತದನಂತರ ಎಲೆಗಳಿಲ್ಲ ಅಂತ ಬಂದ್ಯಾ, ಎಲೆಗಳನ್ನ ಇನ್ನಷ್ಟು ತರಿಸ್ಕೊಡ್ಲಾ ಅಂತ ಸ್ನೇಹಿತೆಯನ್ನ ಅಜ್ಜಿ ಕೇಳಿದಾಗ, ಅಯ್ಯೋ ಆ ರೀತಿ ಏನಿಲ್ಲ, ನಿಜ ಹೇಳಬೇಕು ಅಂದರೆ ಈ ಬಾರಿ ಅಂತೂ ನಿಮ್ಮ ಶಿವರಾಮೇಗೌಡ ನಿನ್ನ ಮಗ ಅಂತೂ ಖಂಡಿತ ಒಳ್ಳೆ ಒಂದು ಲೀಡಲ್ಲೇ ಗೆದ್ದೇ ಗೆಲ್ತಾರೆ ಖಂಡಿತ. ಟಿ ವಿಲೆಲ್ಲ ಪ್ರಸಾರ ಆದಾಗ ನಾವೆಲ್ಲ ಕೂಡ ಅಂದ್ಕೊಂಡ್ಬಿಟ್ವಿ, ಎಲ್ಲರೂ ಕೂಡ ಅಂದ್ಕೊಂಡ್ರು ಯಾವುದೇ ಕಾರಣಕ್ಕೆ ಶಿವರಾಮೇಗೌಡರಿಗೆ ಊಟ ಹಾಕ್ಬಾರ್ದು ಅಂತ, ಖಂಡಿತ ಅವ್ರಿಗೆ ಗೆಲುವೇ ಸಿಗೋದಿಲ್ಲ ಅಂತ ಅಂದ್ಕೊಂಡ್ಬಿಟ್ವಿ. ಆದರೆ ಯಾವಾಗ ಅವ್ನ ಸೊಸೆ ಬಂದು ಎಲ್ಲರ ಮುಂದೆ ಸಭೆಯಲ್ಲಿ ಮಾತಾಡಿದ್ಲು, ನಿಜಕ್ಕೂ ಕೂಡ ಆಗ ಎಲ್ಲರ ಮನಸ್ಸಲ್ಲಿ ಇದ್ದಂಥ ಗೊಂದಲನ ನಿವಾರಣೆ ಮಾಡಿಬಿಟ್ಲು. ನಿಜಕ್ಕೂ ಅವಳು ಎಲ್ಲರನ್ನ ಮನಸ್ಸನ್ನು ಗೆದ್ಲು. ಖಂಡಿತವಾಗ್ಲೂ ಇವತ್ತು ನಿನ್ನ ಮಗ ಶಿವರಾಮೇಗೌಡರ ಒಂದು ದೊಡ್ಡ ಲೀಡಿಂಗಲ್ಲಿ ಗೆಲ್ತಾರೆ ಅಂದರೆ ಅದಕ್ಕೆಲ್ಲ ಕಾರಣ ನಿನ್ನ ಸುಸ್ ನಿಮ್ಮ ಮನೆಯ ಸೊಸೆ ವಿದ್ಯಾನೇನೆ. ನಿಜಕ್ಕೂ ಕೂಡ ಹೇಳಬೇಕು ಅಂದರೆ ಹುಡುಗಿ ಎಷ್ಟು ಮಟ್ಟಕ್ಕೆ ಬಂದು ಮಾತಾಡಿದ್ಲು ಗೊತ್ತಾ. ಜೊತೆಗೆ ಅಲ್ಲಿದ್ದಷ್ಟೇ ಅಲ್ಲ, ಜೊತೆಗೆ ಕ್ಯಾಂಪೇನನ್ನು ಕೂಡ ಗಂಡ ಹೆಂಡತಿ ಜೊತೆಗೆ ಮಾಡಿದ್ರಲ್ವ, ಅದು ಅದು ಕೂಡ ತುಂಬಾ ಪ್ಲಸ್ ಆಯಿತು ನಿಮಗೆ. ಯಾಕಂದರೆ ಜನ ಮನಸ್ಸಲ್ಲಿ ಅಷ್ಟು ಇಷ್ಟು ಇದ್ದಂಥ ಗೊಂದಲಗಳು ಕೂಡ ಅವರಿಬ್ಬರು ಜೊತೆಯಾಗಿ ಬಂದು ಕ್ಯಾಂಪೇನ್ ಮಾಡಿದಾಗ ನಿವಾರಣೆ ಆಗೋಯ್ತು. ಖಂಡಿತ ಈ ಬಾರಿ ಶಿವರಾಮೇಗೌಡರು ದೊಡ್ಡ ಒಂದು ಮಟ್ಟದಲ್ಲಿ ಗೆದ್ದೇ ಗೆಲ್ತಾರೆ, ಅದಕ್ಕೆಲ್ಲ ಒಂದು ಸೊಸೆನೇ ಕಾರಣ ಅಂತ ಹೇಳ್ತಾರೆ. ಇದರಿಂದ ಅಜ್ಜಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ತದನಂತರ ನಾನು ಬರ್ತೀನಿ ಅಂತ ಹೇಳಿ ಅವರ ಗೆಳತಿ ಹೋಗ್ತಿದ್ದಾಗೆ ಈ ಕಡೆ ವಿದ್ಯಾನ ಕರೀತಾರೆ ಅಜ್ಜಿ. ವಿದ್ಯಾನ ಕರೆದಿದ್ದೆ ಈ ಕಡೆ ಅಜ್ಜಿ ಯಾಕೆ ಕರೆದಿದ್ದು ಅಂತ ಹೇಳಿ ವಿದ್ಯಾ ಕೇಳಿದಾಗ thank you ಅಂತ ಹೇಳ್ತಿದ್ದಾರೆ. ಏನು thank you ಅಂತ ಹೇಳಿ ವಿದ್ಯಾ ಕೇಳಿದಾಗ, ಅದೇ ನಾವು ಯಾರು ನಮಗೆ ಸಹಾಯ ಮಾಡಿದಾಗ ನಾವು ಹೇಳ್ತೀವಲ್ವ ಅದೇ ಅಂತ ಹೇಳಿದಾಗ, ಅಯ್ಯೋ ಅದು ಏನು ಅಜ್ಜಿ ಅದು thank you ಅಲ್ಲ thank you ಅಂತ ಹೇಳಿದಾಗ, ಹೌದಾ ಅದೇನೆ ನಿನಗೆ ಅಂತ ಹೇಳ್ತಾರೆ. ಯಾಕಜ್ಜಿ ಇದನ್ನೆಲ್ಲ ನನಗೆ ಹೇಳ್ತಿದ್ರಾ ಅಂತ ವಿದ್ಯಾ ಕೇಳಿದಕ್ಕೆ, ಇನ್ನೇನು ನನ್ನ ಮಗ ಶಿವರಾಮೇಗೌಡನ ಸಭೆಗೆ ಹೋಗಿ ಮಾತಾಡಿ ಇವತ್ತು ನನ್ನ ಶಿವರಾಮೇಗೌಡರ ಜನರ ಒಂದು ಬೆಂಬಲವನ್ನು ತಗೊಂಡು ಎಲೆಕ್ಷನ್ಗೆ ನಿಂತು ಮುಂದೆ ಗೆಲ್ತಿದ್ದಾನೆ ಅಂದರೆ ಅದಕ್ಕೆಲ್ಲ ಕಾರಣ ನೀನೇನೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂದಾಗ, ಅಯ್ಯೋ ಅಜ್ಜಿ ಅದರಲ್ಲಿ ಏನಿದೆ, ಈ ಮನೆ ಸೊಸೆ ನಾನು, ಅಂಥದ್ರಲ್ಲಿ ಇದನ್ನೆಲ್ಲ ಮಾಡಬೇಕಲ್ವ, ನಮ್ಮನೆ ನಮ್ಮ ಅವಂಗೆ ಕೆಟ್ಟದಾಗೋಕೆ ನಾನು ಬಿಡ್ತೀನ, ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ವಿದ್ಯಾ ಹೇಳ್ತಾಳೆ. ವಿದ್ಯಾ ಮಾತುಗಳು ನಿಜಕ್ಕೂ ಕೂಡ ಅಜ್ಜಿಯ ಮನಸ್ಸನ್ನು ಗೆಲ್ಲುತ್ತೆ. ತದನಂತರ ಈ ಕಡೆ ಸಾವಿತ್ರಿ ಮತ್ತು ವಿನಂತಿ ಇಬ್ರು ಕೂಡ ಏನಿದು ಯಾವುದೇ ರೀತಿಲೂ ಕಷಾಯ ಕಮಾಲ್ ಮಾಡಿಲ್ವಲ್ಲ, ಅವಳು ಆರಾಮಾಗಿ ಮನೇಲಿದ್ದಾಳಲ್ಲ, ಹಾಗಿದ್ರೆ ಕಷಾಯ ಕೆಲಸ ಮಾಡಲಿಲ್ವಾ, ಏನಾಯಿತು ಏನೋ ತಿಳ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ವಿದ್ಯಾ ಇರ್ತಕ್ಕಂಥ ಗುಡಿಸ್ಲಿ ಕಡೆ ಹೋಗ್ತಾರೆ ವಿನಂತಿ ಮತ್ತು ಸಾವಿತ್ರಿ. ಏನು ವಿದ್ಯಾ ಆರಾಮಾಗಿದ್ಯಾ, ಏನೂ ಆಗಿಲ್ವಾ ನಿನಗೆ ಕ್ಯಾಂಪೀನಲ್ಲಿ ಅಂತ ಹೇಳಿ ಕೇಳಿದಾಗ ಏನು ಮಾತಾಡ್ತಿದ್ರ, ಹಾಗಿದ್ರೆ ನನಗೇನಾದರೂ ಆಗಬೇಕಿತ್ತ ಅಂತ ವಿದ್ಯಾ ಕೇಳ್ತಾರೆ. ಅದು ಹಾಗಲ್ಲ, ನಾವು ನಿನಗೆ ಕಷಾಯ ಕೊಟ್ಟಿದ್ವಲ್ವಾ, ಆ ಕಷಾಯ ಕುಡಿದ್ರೆ ಸ್ವಲ್ಪ ತಲೆ ಸುತ್ತು ಹೊಟ್ಟೆ ನೋವು ಬರುತ್ತೆ ಅಂದಿದ್ರು, ಅದಕ್ಕೋಸ್ಕರ ಏನೂ ಆಗ್ಲಿಲ್ವಾ ಅಂತ ಕೇಳಿದ ಅಷ್ಟೇ ಅಂದಾಗ, ಅಯ್ಯೋ ಇಲ್ಲ, ನಿಜಕ್ಕೂ ಹೇಳಬೇಕು ಅಂದರೆ ಕಷಾಯ ಕುಡಿದ್ಮೇಲೆ ನನಗೆಲ್ಲ ಒಳ್ಳೇದೇ ಆಯಿತು, ಹೋಗೋಕ್ಕೂ ಮುನ್ನ ಸ್ವಲ್ಪ ತಲೆ ಸುತ್ತುತ್ತಿತ್ತು, ಆದರೆ ಅದಾದ ಮೇಲೆ ಅದು ಕುಡಿದ್ಮೇಲೆ ನಂಗೆ ತಲೆ ಸುತ್ತು ಹೊಟ್ಟೆ ನೋವು ಏನೂ ಕೂಡ ಇಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಾನು ಎಲ್ಲೇ ಹೋದರೂ ಕಷಾಯ ಕೊಡೋದನ್ನು ಮರಿಬೇಡಿ ಆಯಿತಾ ಅಂತ ಹೇಳ್ತಾರೆ. ಇದರಿಂದಾಗಿ ಸಾವಿತ್ರಿ ಮತ್ತೆ ಮತ್ತೆ ವಿನಂತಿ ತಲೆ ತಟ್ ಕೆಟ್ಟು ಹೋಗುತ್ತೆ. ಏನಪ್ಪ ಇದು ಈ ರೀತಿ ಆಯ್ತಲ್ಲ ಅಂತ. ನಂತರ ವಿನಂತಿ ಅಂತೂ ಅವನ್ನೇ ತರಾಟೆಗೆ ತಗೋತಿದ್ದಾಳೆ. ಅದು ಎಲ್ಲಿಂದ ಕಷಾಯ ತಂದ್ಯೋ ಏನು, ಅದು ಏನು ಕೇಳ್ಕೊಂಡು ಬಂದ್ಯೋ, ಏನೂ ಕೂಡ ಆಗೇ ಇಲ್ವಲ್ಲವ ಅಂತ ಹೇಳ್ತಿದ್ರೆ, ಅಯ್ಯೋ ನಾನು ನಿಜಕ್ಕೂ ಕೂಡ ಸರಿಯಾಗಿ ಕೇಳ್ಕೊಂಡೆ ತೊಗೊಂಡು ಬಂದಿದ್ದು, ಅವರು ಅದಕ್ಕೇನೆ ಕೊಟ್ಟಿದ್ದು, ಏನಾಯಿತು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಸಾವಿತ್ರಿ ಅವರು ಹೇಳಿದಾಗ ಅಮ್ಮ ಅನ್ನೋದನ್ನು ನೋಡಿದೆ ಸಾವಿತ್ರಿ ಅಂತ ಹಾಗೆ ಹೀಗೆ ಅಂತ ಬೈದು ವಿನಂತಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಸುಭಾಷ್ ಯಾರ ಜೊತೆನೂ ಫೋನಲ್ಲಿ ಮಾತಾಡ್ತಿರ್ತಾರೆ. ನಂತರ ಲೆಕ್ಕಪತ್ರನ ಕರೆದಿದ್ದೆ, ಒಂದೂವರೆ ಲಕ್ಷ ದುಡ್ಡಿದೆ ಅಲ್ವಾ, ಅದರಲ್ಲಿ ಒಂದು ಲಕ್ಷ ತಂದ್ಕೊಡು ಅಂತ ಹೇಳ್ತಾರೆ. ತಪ್ಪಲೆಕ್ಕ ಬರಿ ಅಂತ ಕೂಡ ಹೇಳ್ತಾರೆ. ಅಯ್ಯೋ ಇವ್ರನ್ನ ನಂಬ್ಕೊಂಡಿದಾರಲ್ಲ ಶಿವರಾಮೇಗೌಡರು, ಇಂಥವ್ನ ನಂಬ್ಕೊಂಡ್ರೆ ಗುಡ್ಸಿ ಗುಂಡಾಂತರ ಬಾಡ್ಬಿಡ್ತಾನಷ್ಟೇ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೊಂಡು ಆ ದುಡ್ಡನ್ನ ತಂದ್ಕೊಡ್ತಾರೆ. ಆಗ ವಿದ್ಯಾ ಅದನ್ನ ನೋಡಿದ್ದೆ ಏನೋ ಮಸ್ಲತ್ ಮಾಡ್ತಿದ್ದಾನೆ ಸುಭಾಷ, ಖಂಡಿತ ಮಾವ ಹಿಂಗೆ ಅನ್ಯಾಯ ಆಗ್ತಿದೆ ಅಂತಾನೆ ವಿದ್ಯಾ ಅನ್ಕೋತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ನಂದಿನಿಯನ್ನ ಸುಭಾಷ್ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿದ್ದೆ ಈ ಕಡೆ ನಾವಿಬ್ರು ಹೊರಗಡೆ ಹೋಗೋಣವಾ ಅಂತ ಹೇಳಿದಾಗ, ಅಯ್ಯೋ ಅದು ಹೇಗಾಗತ್ತ, ಅದೆಲ್ಲ ಆಗೋದಿಲ್ಲ, ನೀವು ಮನೆಯಲ್ಲಿ ಕೂಡ ಹೇಳ್ಬೇಡ ಅಂತ ಹೇಳಿದ್ರ ಅಂದಾಗ, ಹೌದು ಮನೆಯಲ್ಲಿ ಹೇಳ್ಬೇಡ, ಖಂಡಿತವಾಗ್ಲೂ ಎಲ್ಲ ಸರಿಪಡಿಸಿದ ನಂತರ ನಾನೇ ಬಂದು ನಿನ್ಗೆ ಹೇಳ್ತೀನಿ, ಅವಾಗ ಮನೇಲಿ ಮಾತಾಡುವಂತ. ಈಗ ಒಂದೆರಡು ದಿನ ಸುತ್ತಾಡ್ಕೊಂಡು ಬರೋಣವಾ ಹೊರಗಡೆ ಹೋಗಿ ಅಂದಾಗ ಅದು ಹೇಗಾಗುತ್ತೆ, ನಾನು ಆ ಥರ ಹುಡುಗಿ ಅಲ್ಲ ಅಂತಾರೆ. ಇಲ್ಲ ಇಲ್ಲ, ನೀನು ನಿಜವಾಗ್ಲೂ ನನ್ನ ಮೇಲೆ ನಂಬಿಕೆ ಇಲ್ವಾ, ಸರಿ ಆಯಿತು ಇಲ್ಲೇ ಲಾಡ್ಜ್ಗೆ ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ನಾನು ಅಂಥವಳಲ್ಲ ಅಂದಾಗ, ಹಾಗಿದ್ರೆ ನಿನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಇಲ್ಲ ಅಲ್ವಾ, ಸರಿ ಆಯಿತು ಬಿಡು, ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ನಾನು ಸತ್ತೇ ಹೋಗ್ಬಿಡ್ತೀನಿ ಅಂತ ಕ ಕಲ್ಲಿಗೆ ತಲೆ ಚುಚ್ಕೋತಿರ್ತಾರೆ. ಅಯ್ಯೋ ಬೇಡ, ಸರಿ ಆಯಿತು ಬರ್ತೀನಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಸುಭಾಷ್ ರಾತ್ರಿ ಆಗ್ತಿದ್ದಾಗೆ ಕಾಲ್ ಮಾಡ್ತಾರೆ. ಈ ಕಡೆ ನಂದಿನಿ ಕೂಡ ಕಾಲ್ ಮಾಡಿ ಸರಿ ಆಯಿತು ನಾಳೆ ಎಲ್ಲಿಗೆ ಬರಬೇಕು ಹೇಳಿ ಅಂದಾಗ ಅಡ್ರೆಸ್ಸನ್ನು ಕೂಡ ಸುಭಾಷ್ ಕಳಿಸ್ತಾರೆ. ಈ ಕಡೆ ಸುಭಾಷ್ ಅಂತೂ ಫುಲ್ ಖುಷಿಯಾಗಿದ್ದಾರೆ, ನಂದಿನಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ಜೊತೆಗೆ ಇತ್ತ ಕಡೆ ಶಿವರಾಮೇಗೌಡರು ಕೂಡ ಇಲ್ಲಿ ಸಭೆ ಸಮಾರಂಭ ಅಂತ ಬ್ಯುಸಿ ಆಗಿದ್ದಾರೆ. ಇತ್ತ ಕಡೆ ಭದ್ರಾ ಕೂಡ ಸುಭಾಷ್ನನ್ನ ಕರೆದು, ನೋಡು ಸುಭಾಷ, ಅಪ್ಪ ಎಲ್ಲಾರು ಕರೆದ್ರೆ ಹೋಗಲ್ಲ ಅಂತ ಹೇಳ್ಬೇಡ, ಅಪ್ಪ ಹೇಳಿದ ಕೆಲಸ ಮಾಡು, ಯಾವುದೇ ರೀತಿಯಲ್ಲೂ ತೊಂದರೆ ಆಗಬಾರ್ದು, ನಿನ್ಗೇನಾದರೂ ಗೊತ್ತಾಗಿಲ್ಲ ಅಂದರೆ ನನ್ ಬಂದು ಕೇಳು, ನಾನು ಎಲ್ಲನೂ ಕೂಡ ಹೇಳ್ಕೊಡ್ತೀನಿ. ಜೊತೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ತಪ್ಪಾಗಬಾರ್ದು, ಅಪ್ಪಯ್ಯ ಎಲೆಕ್ಷನಲ್ಲಿ ಗೆಲ್ಲೇಬೇಕು ಅಂದಾಗ ಸರಿ ಆಯಿತು, ನಿನ್ ಬಿಟ್ಟರೆ ನಾನು ಯಾರನ್ನ ಕೇಳಿ, ಸರಿ ಆಯಿತು ಕೇಳ್ತೀನಿ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಸುಭಾಷ್ ಮಾತಾಡುವ ರೀತಿ ವಿದ್ಯಾಕ್ಕೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಯಾಕಂದರೆ ಭದ್ರಾ ಮತ್ತು ಸುಭಾಷ್ ಮಾತಾಡ್ತಿರುವುದನ್ನ ಇಲ್ಲಿ ವಿದ್ಯಾ ಕೇಳಿಸ್ಕೊತಾಳೆ. ನಂತರ ಕ್ವಾಡ್ಲಿ ಬಂದಿದೆ, ಏನದಕ್ಕೆ ಏನಾಯಿತು ಅತ್ಕಮ್ಮ ಅಂತ ಕೇಳಿದಾಗ ಸುಭಾಷ್ ಮಾತಾಡಿದ್ದು ನಮ್ಮ ಭದ್ರ ಗೌಡ್ರ ಜೊತೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ ಅಂದಾಗ, ಅಯ್ಯೋ ನಾಯ್ಕು ಒಂದು ಕಾಲ ಬರುತ್ತೆ, ಖಂಡಿತವಾಗ್ಲೂ ಎಷ್ಟು ದಿನ ಅವನ ಆಟ ನಡೆಯುತ್ತೆ, ಎಲ್ಲ ಕೂಡ ಸರಿ ಹೋಗ್ಬಿಡುತ್ತೆ ಬಿಡಿ ಅತ್ಕೆಮ್ಮ ಅಂತ ಹೇಳಿ ಕ್ವಾಟ್ಲೆ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಲಾಡ್ಜ್ಗೆ ನಂದಿನಿ ಕೂಡ ಬಂದಿದ್ದಾಳೆ, ಸುಭಾಷ್ ಕೂಡ ಬಂದಿದ್ದಾರೆ. ಏನೋ ಒಂದು ಶಬ್ದ ಆಗತ್ತೆ, ತಕ್ಷಣ ಹೋಗಿ ಸ್ಕ್ರೀನ್ ತೆಗೆದು ನೋಡಿದ್ರೆ ಅಲ್ಲಿ ಚಂಪಾ ಇರ್ತಾಳೆ. ಚಂಪಾ ಬರ್ತದಾಗೆ ನೀನು ಏನು ಇಲ್ಲಿ ಅಂತ ಕಪಾಳಕ್ಕೆ ಬಾರ್ಸೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಶಿವರಾಮೇಗೌಡರು, ಈಶ್ವರಿ, ನಾನು ಅಮ್ಮ ಚಿತ್ರಕ ಎಲ್ಲರೂ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ನನಗೆ ಸಭೆ ಸಮಾರಂಭ ಇದ್ರೆ ನೀನು ಇಲ್ಲಿದೆಯಾ ಅಂತ ಹೇಳಿ ಕಪಾಳಕ್ಕೆ ಬಾರ್ಸೋಕೆ ಮುಂದಾಗ್ತಾರೆ. ಹಾಗಿದ್ರೆ ಸುಭಾಷ್ ಮಾಡ್ತಿರೋ ಕರ್ಮಕಾಂಡ ಎಲ್ಲರ ಮುಂದೆ ಪಟ್ಟ ಬಯಲಾಗಿದೆ. ಹಾಗಿದ್ರೆ ಚಂಪಂಗೆ ಹೇಳಿದ್ಯಾರು? ಈ ಕಡೆ ಚಂಪಾ ಮತ್ತೆ ವಿದ್ಯಾ ಇಬ್ರು ಕೂಡ ಸೇರಿಕೊಂಡು ಇಡೀ ಫ್ಯಾಮಿಲಿನ ಲಾಡ್ಜ್ ಹತ್ರ ಬರುವ ಹಾಗೆ ಮಾಡಿ ಸುಭಾಷ್ನನ್ನ ರೆಡ್ ಹ್ಯಾಂಡ್ ರೆಡ್ ಹ್ಯಾಂಡ್ ಆಗಿ ಹಿಡಿದಾಕಿದ್ದಾರೆ. ಹಾಗಿದ್ರೆ ಹಿಂದಿನ ಕೈವಾಡ ನಂದಿನಿ ಇರ್ಬೋದಾ? ನಂದಿನಿನೇ ಚಂಪಾಗೆ ವಿಶ್ವ ಹೇಳಿರ್ಬೋದಾ? ಅತ್ತ ಕಡೆ ಭದ್ರಾ ಕೂಡ ಸಿಡಿದೆದ್ದಿದ್ದಾರೆ ಸುಭಾಷ್ ವಿರುದ್ಧವಾಗಿ. ಕೊನೆಗೂ ಕೂಡ ಈ ಕಡೆ ಈಶ್ವರಿಗೂ ಕೂಡ ವಿದ್ಯಾ ಬಂದಿದ್ದೆ ಚಾಲೆಂಜ್ ಹಾಕಿದಾಳೆ. ಈ ಕಡೆ ನಮ್ಮ ಮಾವ ಮತ್ತೆ ಭದ್ರೇಗೌಡ್ರನ್ನ ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕಾಗೋದಿಲ್ಲ, ಮಾವ ಮನ್ಸಿಂದಾನೇ ಕರೆದಿದ್ದು, ಖಂಡಿತ ಇನ್ನು ಸ್ವಲ್ಪ ದಿನ ಎಲ್ಲ ಕೂಡ ಸರಿ ಹೋಗುತ್ತೆ, ನೀವು ಅಪ್ಪ ಮಗನ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಈಶ್ವರಿಗೆ ವಿದ್ಯಾ ಚಾಲೆಂಜ್ ಹಾಕಿದ್ದಾಳೆ. ಈಶ್ವರಿ ಕೂಡ ಅದನ್ನ ಸವಾಲಾಗಿ ತಗೊಂಡಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.